ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಸ್ವಾಗತ. ದಾವಣಗೆರೆಯಲ್ಲಿ ದಾವಣಗೆರೆ ದೋಸೆ, ಬೆಣ್ಣೆ ದೋಸೆ ತುಂಬ ಫೇಮಸ್ಸು. ಅಷ್ಟೇ ಫೇಮಸ್ಸು ದಾವಣಗೆರೆ ಬೆಣ್ಣೆ ಪಡ್ಡು. ನಾನಿವತ್ತು ದಾವಣಗೆರೆ ಬೆಣ್ಣೆ ಪಡ್ಡುನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಒಳಗಡೆ ಎಲ್ಲ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಹೊರಗಡೆ ಕ್ರಿಸ್ಪಾಗಿರುತ್ತೆ. ನೋಡಿ ಎಷ್ಟು ಹದವಾಗಿ ಬೆಂದಿದೆ. ಸ್ವಲ್ಪ ತರಕಾರಿ ಕೂಡ ಬಳಸಿ ಮಾಡಿದ್ದೀನಿ ನಾನು. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಿದ್ದೀನಿ. ಈಗ ರುಚಿ ರುಚಿಯಾಗಿರೋ ದಾವಣಗೆರೆ ಬೆಣ್ಣೆ ಪಡ್ಡು ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ಬೆಣ್ಣೆ ಪಡ್ಡುಗೆ ನಾನಿಲ್ಲಿ ಈ ಬೌಲಲ್ಲಿ ಎರಡು ಬೌಲಷ್ಟು ಅಕ್ಕಿ ತೊಗೊಳ್ತೀನಿ. ಇದು ಸೋನಾ ಮಸೂರಿ ಅಕ್ಕಿ, ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ರೇಷನ್ ರೇಷನಲ್ಲಿ ಕೊಡ್ತಾರಲ್ಲ ಆ ಅಕ್ಕಿ ಕೂಡ ತೊಗೊಳ್ಬೋದು. ನಾನು ತೊಗೊಂಡಿರೋದು ಸ್ಟೀಮ್ ರೈಸು, ಪಾಪ್ಯುಲರ್ ರೈಸ್ ಅಂತ ಎಲ್ಲ ಕಡೆ ಸಿಗುತ್ತೆ. ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಇರುತ್ತೆ, ಆ ಅಕ್ಕಿ ತೊಗೊಂಡಿದ್ದೀನಿ. ಇದು ಕೂಡ ಇಡ್ಲಿ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಎರಡು ಕಪ್ಪು ಅಕ್ಕಿ ಹಾಕಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧದಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಅರ್ಧ ಕಪ್ಪಷ್ಟು. ಕಾಲು ಕಪ್ಪಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ, ಕಡಲೆಬೇಳೆ ಒಂದೂವರೆ ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಮೆಂತ್ಯ. ಎಲ್ಲನೂ ಈಗ ಚೆನ್ನಾಗಿ ತೊಳೆಯೋಣ. ಎರಡರಿಂದ ಮೂರು ಸಲ ತೊಳೆದ್ರೆ ಕ್ಲೀನಾಗಿ ಚೆನ್ನಾಗಿರುತ್ತೆ. ಅಕ್ಕಿ, ಅವಲಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲನೂ ಮೂರು ಸಲ ತೊಳೆದಿದ್ದೀನಿ. ಇದನ್ನು ಐದರಿಂದ ಆರು ಗಂಟೆ ಕಾಲ ನೆನೆಯೋದಕ್ಕೆ ಬಿಡಬೇಕು. ಬೆಣ್ಣೆ ಪಡ್ಡುಗೆ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಇತ್ಯಾದಿ ಸಾಮಗ್ರಿಗಳನ್ನ ನೆನೆ ಹಾಕಿ ಸಿಕ್ಸ್ ಅವರ್ಸ್ ಆಗಿದೆ. ಚೆನ್ನಾಗಿ ನೆಂದಿದೆ ನೋಡಿ. ಅಂದರೆ ಅಕ್ಕಿ ಈಸಿಯಾಗಿ ಕಟ್ಟಾಗುತ್ತೆ, ಅಂದರೆ ಚೆನ್ನಾಗಿ ನೆಂದಿದೆ ಅಂತ ಆಯಿತು. ಈಗ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ರೆಗ್ಯುಲರ್ ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ದೋಸೆ ಹಿಟ್ಟಿಗಾದರೆ ಸ್ವಲ್ಪ ಹೆಚ್ಚು ನೀರು ಹಾಕಿ ರುಬ್ಬಿದ್ರೂ ತೊಂದರೆ ಇಲ್ಲ. ಇದಕ್ಕೆ ಒಂಚೂರು ಹಿಟ್ಟು ಗಟ್ಟಿಯಾಗಿರಬೇಕು. ಹಿಟ್ಟು ರುಬ್ಬಿದ್ದಾಯಿತು, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಒಂದು ಎಂಟರಿಂದ ಹತ್ತು ಗಂಟೆ ಬೇಕಾಗುತ್ತೆ. ಸ್ವಲ್ಪ ಥಂಡಿ ವಾತಾವರಣ ಇರೋದ್ರಿಂದ ಎಂಟರಿಂದ ಹತ್ತು ಗಂಟೆ ಬೇಕಾಗುತ್ತೆ ಫರ್ಮೆಂಟ್ ಆಗೋದಕ್ಕೆ. ಬೆಣ್ಣೆ ಪಡ್ಡುಗೆ ಹಿಟ್ಟು ರುಬ್ಬಿಟ್ಟು ಎಂಟು ಗಂಟೆ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಒಂದು ಬೇರೆ ಪಾತ್ರೆನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಉಳಿದಿದ್ದು ಹಿಟ್ಟನ್ನು ನಾವು ಒಂದು ವಾರದವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಉಪ್ಪು ಹಾಕಿರಲಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋಕ್ಕೆ ಮೊದಲೇ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಸಕ್ಕರೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕಿದೆ. ಸಣ್ಣದಾಗಿ ಹಚ್ಚಿರೋ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು.
ಹುರಳಿಕಾಯಿ ಇದನ್ನು ಕೂಡ ತುಂಬ ಅಂದರೆ ನೋಡಿ ಇಷ್ಟು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಪ್ಲೈನಾಗಿ ಕೂಡ ಮಾಡ್ಬೋದು, ತರಕಾರಿ ಸೇರಿಸಿ ಕೂಡ ಮಾಡ್ಬೋದು. ಕ್ಯಾರೆಟ್ ಕ್ಯಾರೆಟ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ತುರಿದ್ಬಿಟ್ಟು ಬೇಕಾದರೂ ಹಾಕ್ಬೋದು. ಮತ್ತು ಈರುಳ್ಳಿ ಚಾಪರ್ ಇದ್ದರೆ ಹಚ್ಕೊಂಡ್ರೆ ಒಳ್ಳೆಯದು. ಚಾಪರಲ್ಲಿ ತುಂಬ ಸಣ್ಣದಾಗಿ ಹಚ್ಚೋಕ್ಕೆ ಬರಲ್ಲ ಅನ್ನೋದಾದರೆ. ಕೊತ್ತಂಬರಿ ಸೊಪ್ಪು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಹಾಕಿದ್ರೆ ಬುರುಗು ಬುರುಗಾಗಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಸೋಡಾ ಏನೋ ಅದೆಲ್ಲ ಇಷ್ಟಪಡದೇ ಇರೋರು ಹಾಕೋದು ಬೇಡ. ಪಡ್ಡುಗೆ ತುಂಬ ತೆಳ್ಳಗೆ ಹಿಟ್ಟು ಮಾಡ್ಕೊಳ್ಬಾರ್ದು. ದೋಸೆ ಮಾಡೋ ಹಿಟ್ಟಿಗಿಂತನೂ ಸ್ವಲ್ಪ ಗಟ್ಟಿಯಾಗಿದ್ದರೆ ಒಳ್ಳೆಯದು. ಈ ಹದ ಕರೆಕ್ಟಾಗೇ ಇದೆ. ಇದಕ್ಕೇನು ನಾನೀಗ ಎಕ್ಸ್ಟ್ರಾ ನೀರು ಹಾಕಲ್ಲ. ಈಗ ಪಡ್ಡುಗೆ ಹಿಟ್ಟು ರೆಡಿ ಆಯಿತು. ಪಡ್ಡು ರೆಡಿ ಮಾಡ್ಕೊಳ್ಳೋಣ. ಪಡ್ಡು ಜೊತೆ ಕಾಂಬಿನೇಷನ್ ಅಂದರೆ ಚಟ್ನಿನೇ. ಯಾವ ಥರ ಚಟ್ನಿ ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಕಡಲೆಕಾಯಿ ಬೀಜದ ಚಟ್ನಿನ ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜನ ಚೆನ್ನಾಗಿ ಹದವಾಗಿ ಹುರಿದು ತೊಗೊಂಡಿದ್ದೀನಿ. ಎರಡೇ ಎರಡು ಇಳ್ಕಷ್ಟು ಬೆಳ್ಳುಳ್ಳಿ, ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ತೊಗೊಳ್ಬೇಕು. ಪುದೀನ ಸೊಪ್ಪು, ಸ್ವಲ್ಪ ಶುಂಠಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಐದು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹುಣಿಸೆ ಹಣ್ಣು, ಸ್ವಲ್ಪ ಕಾಯಿ ತುರಿ, ಉಪ್ಪು, ಸ್ವಲ್ಪ ನೀರು ಹಾಕಿ ಚಟ್ನಿ ಮಾಡ್ಕೊಳ್ತೀನಿ. ಈಗ ಪಡ್ಡು ತವ ಬಿಸಿಯಾಗಿದೆ, ಇದಕ್ಕೆ ಬೆಣ್ಣೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಸ್ವಲ್ಪ ಎಲ್ಲ ಕುಳಿಗಳಿಗೂ ಬೆಣ್ಣೆ ಹಾಕ್ತೀನಿ. ಈಗ ಪಡ್ಡು ಹಾಕೋಣ. ಕಡಿಮೆ ಫ್ಲೇಮಲ್ಲಿಟ್ಟು ಬೇಯಿಸಬೇಕು, ನಿಧಾನಕ್ಕೆ ಬೇಯಬೇಕು ಪಡ್ಡುಗಳು. ಒಂದು ಲಿಡ್ ಕವರ್ ಮಾಡಿದೆ. ಈಗ ತಿರುವಾಕೋಣ, ಎರಡೂ ಸೈಡು ಬೇಯಿಸಬೇಕು ಚೆನ್ನಾಗಿ. ಈಗ ಪಡ್ಡು ರೆಡಿಯಾಗಿದೆ, ತೆಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಚೆನ್ನಾಗಿ ಬೆಂದಿದೆ ಮತ್ತು ಚೆನ್ನಾಗಿ ಉಬ್ಬಿ ಬಂದಿದೆ.
ರುಚಿ ರುಚಿಯಾಗಿರೋ ದಾವಣಗೆರೆ ಸ್ಪೆಷಲ್ ಬೆಣ್ಣೆ ಪಡ್ಡು ಭಾಳ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ನಮ್ಮ ಸ್ಪೆಷಲ್ ಪಡ್ಡು ರೆಸಿಪಿಗೆ. Thank you.